ಹೊಸದುರ್ಗದಲ್ಲಿ ವಿಶ್ವಕರ್ಮ ಸಮಾಗಮ ವಧೂವರರ ಮುಖಾಮುಖಿ. ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ವತಿಯಿಂದ ಜೂನ್ 16ರಂದು ರಾಜ್ಯ ಮಟ್ಟದ ಸಮಾವೇಶ ಹಾಗೂ ವಧೂವರರ ಮುಖಾಮುಖಿ ಕಾರ್ಯಕ್ರಮವನ್ನು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದಲ್ಲಿ ಆಯೋಜಿಸಲಾಗಿದೆ. ಈ ಕುರಿತು ಪತ್ರಿಕಾ ಹೇಳಿಕೆ ನೀಡಿರುವ ಸಂಘದ ರಾಜ್ಯಾಧ್ಯಕ್ಷ ಎಂ ಸೋಮಶೇಖರ್ ಅಲಿಯಾಸ್ ಕನ್ನಡ ಸೋಮು ಅವರು, ಹೊಸದುರ್ಗದಲ್ಲಿ ವಿಶ್ವಕರ್ಮ ವಧೂವರರ ನೇರ ಮುಖಾಮುಖಿ ಸಂದರ್ಶನ ಸಮಾವೇಶವನ್ನು ಆಯೋಜಿಸಲಾಗಿದೆ. ಕರ್ನಾಟಕದ ಎಲ್ಲಾ ಜಿಲ್ಲೆಗಳ ವೃತ್ತಿಪರರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ವೈದ್ಯರು, ಎಂಜಿನಿಯರ್ ಹಾಗೂ ವೃತ್ತಿಪರ ಪದವೀಧರರು, ಚಿನ್ನ, ಬೆಳ್ಳಿ, ಮರ, ಕಬ್ಬಿಣ, ಶಿಲ್ಪಿ ಸೇರಿದಂತೆ ಪಂಚಕಸುಬುಗಳನ್ನು ಮಾಡುವವರು ಹಾಗೂ ವಿಶ್ವಕರ್ಮ ಸಮಾಜದ 41 ಉಪ ಪಂಗಡಗಳ ವಧೂವರರು ಪಾಲ್ಗೊಳ್ಳಬಹುದು ಎಂದರು. ಈ ಸಮಾವೇಶದಲ್ಲಿ ಭಾಗವಹಿಸುವವರು ಸಂಘದ ಅರ್ಜಿ ಪಡೆದು ಸ್ವವಿವರಗಳನ್ನು ಭರ್ತಿ ಮಾಡಿ ಇತ್ತೀಚಿನ 2 ಪೋಸ್ಟ್ ಕಾರ್ಡ್ ಸೈಜಿನ ಭಾವಚಿತ್ರ, ಆಧಾರ್ ಕಾರ್ಡ್ನೊಂದಿಗೆ ವಿಶ್ವಕರ್ಮ ಜನಸೇವಾ ಸಂಘ, ಶ್ರೀ ಬೀರೇಶ್ವರ ದೇವಸ್ಥಾನ, ಎಲ್ಐಸಿ ದೇವರಾಜ ಗೌಡರ ಮನೆ ಪಕ್ಕ, ಭುವನೇಶ್ವರಿ ನಗರ, ಅತ್ತಿಬೆಲೆ, ಆನೇಕಲ್ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ 562107 ಈ ವಿಳಾಸಕ್ಕೆ ತಲುಪಲು ಸೂಚಿಸಿದೆ. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ 9538132302, 8618634039, 9845946494, 9945149401 ಸಂಪರ್ಕಿಸಲು ಕೋರಿದೆ. ವಿಶ್ವಕರ್ಮರ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಕಾರ್ಯಕ್ರಮವು ಇದಾಗಿದ್ದು, ಯಶಸ್ವಿಗೊಳಿಸಲು ಸಹಕರಿಸಬೇಕೆಂದು ಸಂಘದ ಖಜಾಂಚಿ ಕೆವಿ ದೇವೇಂದ್ರಾಚಾರ್, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಮಾನಕ್ಕ ಅಲಿಯಾಸ್ ಮೌನೇಶ್ವರಿ ಬಡಿಗೇರ್, ಪದಾಧಿಕಾರಿಗಳಾದ ಪರಮೇಶ್ವರಾಚಾರ್ ಮತ್ತಿತರರು ಮನವಿ ಮಾಡಿದ್ದಾರೆ. ಕರ್ನಾಟಕ ವಿಶ್ವಕರ್ಮ ಸೇವಾ ಸಂಘ ತುಮಕೂರು ಜಿಲ್ಲೆ, ಹಾಸನ ಜಿಲ್ಲೆ, ಮೈಸೂರು ಜಿಲ್ಲೆ ಈ 3 ಜಿಲ್ಲೆಗಳ ಅಧ್ಯಕ್ಷರಾಗಿ ಡಾಕ್ಟರ್ ಭಾಸ್ಕರಾಚಾರ್, ಕಾರ್ಯದರ್ಶಿಯಾಗಿ ಶುಭಾ ವಿಶ್ವಕರ್ಮ, ಸಹ ಕಾರ್ಯದರ್ಶಿಯಾಗಿ ತ್ರಿವೇಣಿ ಸುಂದರ್, ಸಂಘಟನಾ ಕಾರ್ಯದರ್ಶಿ ಸರ್ವೇಶಾಚಾರ್, ಗಣೇಶ್ ತಾಂಡವಮೂರ್ತಿ ಇನ್ನೂ ಮುಂತಾದವರು ಆಯ್ಕೆಯಾಗಿದ್ದಾರೆ. ಈ ಸಮಾವೇಶದಲ್ಲಿ ಭಾಗವಹಿಸುವವರು ಸಂಘದ ಅರ್ಜಿ ಪಡೆದು ಸ್ವವಿವರಗಳನ್ನು ಭರ್ತಿ ಮಾಡಿ ಇತ್ತೀಚಿನ 2 ಪೋಸ್ಟ್ ಕಾರ್ಡ್ ಸೈಜಿನ ಭಾವಚಿತ್ರವನ್ನು ಆಧಾರ್ ಕಾರ್ಡಿನೊಂದಿಗೆ ಈ ವಿಳಾಸಕ್ಕೆ ವಿಶ್ವಕರ್ಮ ಜನಸೇವಾ ಸಂಘದ ಅಧ್ಯಕ್ಷರು ಹಾಗೂ ಭಾಸ್ಕರ್ ಪತ್ರಿಕೆಯ ಸಂಪಾದಕರಾದ ಡಾಕ್ಟರ್ ಭಾಸ್ಕರಾಚಾರ್, ನಂದಿನಿ ಮಳಿಗೆ ಮತ್ತು ಕಚೇರಿ, ಎಸ್ಎಸ್ ಆಸ್ಪತ್ರೆ ಪಕ್ಕ, ಹಾಸನ ವೃತ್ತ, ಶಿವಕುಮಾರ ಸ್ವಾಮೀಜಿ ವೃತ್ತ, ತಿಪಟೂರು 572202, ತುಮಕೂರು ಜಿಲ್ಲೆ ಈ ವಿಳಾಸಕ್ಕೆ ತಲುಪಿಸಲು ಸೂಚಿಸಿದೆ. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ 9448425381, 9353233485, 9964959580.
ಇವತ್ತೇನು ನಾವು ನಮ್ಮ ವಿಶ್ವವಿಖ್ಯಾತ ಅಯೋಧ್ಯೆಯ ಶ್ರೀರಾಮ ಲಲ್ಲ ಮೂರ್ತಿಯನ್ನು ಕೆತ್ತನೆ ಮಾಡಿದಂಥ ನಮ್ಮ ಶ್ರೀ ಅರುಣ್ ಯೋಗಿರಾಜರವರ ಮನೆಗೆ ಆಗಮಿಸಿ ಇವತ್ತು ನಮ್ಮ ಏನು ಹೊಸದುರ್ಗ ತಾಲೂಕಿನಲ್ಲಿ ಜೂನ್ 16ನೇ ತಾರೀಕು ನಡೆಯುವಂಥ ವಿಶ್ವಕರ್ಮ ವಧುವರರ ಮುಖಾಮುಖಿ ಸಮಾವೇಶದಲ್ಲಿ ನಮ್ಮ ವಿಶ್ವಕರ್ಮ ಏನು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಿದ್ದಾರೆ, ಅವರ ಒಂದು 5 ಜನಕ್ಕೆ ಸನ್ಮಾನವನ್ನು ಇಟ್ಕೊಂಡು ಅದನ್ನು ನಮ್ಮ ಅರುಣ್ ಯೋಗಿರಾಜರವರ ಸಮ್ಮುಖದಲ್ಲಿ ಮಾಡಬೇಕು ಅಂತ ನಾನು ಇವತ್ತು ಅವರ ಮನೆಗೆ ಆಗಮಿಸಿ ನಮ್ಮ ಕರ್ನಾಟಕ ವಿಶ್ವಕರ್ಮ ಜನಸೇವಾದ ಸಂಘದ ಮುಖಂಡರುಗಳು ಹಾಗೆ ನಮ್ಮ ಮೈಸೂರಿನ ನಮ್ಮ ವಿಶ್ವಕರ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಶ್ರೀ ಮೊಗಣ್ಣಾಚಾರ್ಯರವರ ಸಹಾಯ ಜೊತೆಯಲ್ಲಿ ಇವತ್ತು ಆಗಮಿಸಿ ಅಮ್ಮನವರನ್ನು ಭೇಟಿ ಮಾಡಿ ನಮ್ಮ ಕಾರ್ಯಕ್ರಮದ ವಿವರಣೆಯನ್ನು ನೀಡಿ ಹಾಗೆ ನಮ್ಮ ಈ ಕಾರ್ಯಕ್ರಮದ ದಿನಾಂಕವನ್ನು ಮತ್ತು ಈ ಕಾರ್ಯಕ್ರಮದ ವಿಚಾರವಾಗಿ ನಾನು ತಿಳಿ ಹೇಳಿ ಅಮ್ಮನವರನ್ನು ನಮ್ಮ ಅರುಣ್ ಯೋಗಿರಾಜ್ ಅವರನ್ನ ಕರ್ಕೊಂಡು ಬರಲೇಬೇಕು ಅಂತ ಒಂದು ಮನವಿಯನ್ನು ಅಮ್ಮನವರಿಗೆ ನಾವು ತಿಳಿ ಹೇಳಿದ್ದೇವೆ. ಬಂಧುಗಳೇ, ಇವತ್ತು ವಿಶ್ವಕರ್ಮ ಜನಾಂಗ ಇತಿಹಾಸ ಪೂರ್ವದಿಂದಲೂ ನಾವು ಈ ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಶಿಲಾಶಿಲ್ಪಗಳನ್ನು ಮಾಡೋದ್ರ ಮುಖಾಂತರ ಇವತ್ತು ಜಗತ್ತಿನ ವಿಶ್ವವಿಖ್ಯಾತವಾಗಿದ್ದೇವೆ. ಇವತ್ತು 8ನೇ ಶತಮಾನದಲ್ಲಿ ಇದೇ ರೀತಿಯಾಗಿ ಸರ್ವಸಿದ್ಧಾಚಾರಿ ಎನ್ನುವಂತಹ ಶಿಲ್ಪಿಗಳು ಇವತ್ತು ನಮ್ಮ ಹಂಪಿಯ ವಿರೂಪಾಕ್ಷ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇವತ್ತು ನಮಗೆ ಅಮರಶಿಲ್ಪಿ ಜಕಣಾಚಾರ್ಯವರನ್ನು ಸಹ ನಾವ್ಯಾರೂ ನೋಡಿರಲಿಲ್ಲ. ಇವತ್ತು ಸರ್ವಸಿದ್ಧಾಚಾರ್ಯವರು ನಾವು ನೋಡಿರಲಿಲ್ಲ, ಅಮರಶಿಲ್ಪಿ ಜಕಣಾಚಾರ್ಯವನ್ನು ನೋಡಿರಲಿಲ್ಲ. ಚಲನಚಿತ್ರದ ಮುಖಾಂತರ ನಮಗೆ ಅಮರಶಿಲ್ಪಿ ಜಕಣಾಚಾರ್ಯವರು ನಮ್ಮವರು ಅಂತ ನಾವು ತಿಳ್ಕೊಂಡು ಅದನ್ನು ಮುಂದಿನ ದಿನಗಳಲ್ಲಿ ನಾವು ಪಾಲನೆ ಮಾಡ್ಕೊಂಡು ಬಂದ್ವಿ. ಅದೇ ರೀತಿ ಅಮರಶಿಲ್ಪಿ ಜಕಣಾಚಾರ್ಯವರು ಕಟ್ಟಿರ್ತಕ್ಕಂಥ ಏನು ತುಮಕೂರಿನ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಇವತ್ತಿಗೆ ನಿದರ್ಶನ ಆಗಿದೆ. ಅದನ್ನೊಂದು ಪ್ರವಾಸಿ ತಾಣವಾಗಿ ಮಾಡಬೇಕು ಅಂತ ನಮ್ಮ ಸಂಘದ ಮುಖಾಂತರ ಹೋರಾಟಗಳನ್ನು ಈಗಾಗಲೇ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತು ಏನು ಅಯೋಧ್ಯೆಯ ರಾಮಲಲ್ಲ ಮೂರ್ತಿಯನ್ನು ನಮ್ಮ ಶ್ರೀ ಅರುಣ್ ಯೋಗಿರಾಜರವರು, ಅಂದರೆ ಯೋಗಿರಾಜರವರ ಪುತ್ರ ಅರುಣ್ ರವರು ಈ ಒಂದು ರಾಮಲಲ್ಲ ಮೂರ್ತಿಯನ್ನು ಮಾಡಿ ವಿಶ್ವವಿಖ್ಯಾತದ ವಿಶ್ವದೆಲ್ಲೆಡೆ ನಮ್ಮ ಭಾರತದ ಹೆಸರನ್ನು ಪಸರಿಸುವ ನಿಟ್ಟಿನಲ್ಲಿ ಇವತ್ತು ಆ ಒಂದು ಹೆಸರನ್ನು ಮಾಡಿದ್ದಾರೆ. ಅವರಿಗೆ ತಾಯಿ ಜಗನ್ಮಾತೆ ಕಾಳಿಕಾದೇವಿ ಇನ್ನೂ ಹೆಚ್ಚಿನ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಯಶಸ್ಸನ್ನು ತಂದುಕೊಳ್ಳಿ ಅಂತ ಹೇಳ್ತಾ, ನಾವು ಯಾರೂ ಸಹ ಇತಿಹಾಸವನ್ನು ತಿಳ್ಕೊಳ್ಳದೆ ಹೋದರೆ ನಮ್ಮ ಇತಿಹಾಸ ನಮಗೆ ಉಳಿಯೋದಿಲ್ಲ. ಇತಿಹಾಸ ಬಲ್ಲದವ ಇತಿಹಾಸ ಸೃಷ್ಟಿಸಲಾರ ಅಂತ ಹೇಳ್ತಾರೆ. ಇವತ್ತು ನಿದರ್ಶನವಾಗಿ ಅರುಣ್ ಯೋಗಿರಾಜರವರು ಈ ಕಲಿಯುಗದಲ್ಲಿ ನಮ್ಮ ಮುಂದೆ ಸಿಕ್ಕಿರ್ತಕ್ಕಂಥದ್ದು ನಮಗೆ ತುಂಬ ಖುಷಿ, ಎಲ್ರಿಗೂ ಹೆಮ್ಮೆ ಅನಿಸ್ತದೆ. ಹಾಗಾಗಿ ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಖಂಡಿತವಾಗಿ ಆಗಮಿಸಬೇಕು. ಈ ಕಾರ್ಯಕ್ರಮದಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಅಲ್ಲಿ ಹೊಸದುರ್ಗ ತಾಲೂಕಿನಲ್ಲಿ ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತೇವೆ. ಅಲ್ಲಿನ ಸುಮಾರು ಸ್ಥಳೀಯವಾಗಿರ್ತಕ್ಕಂಥ ಎಲ್ಲ ಸಮಾಜದ ಮಠಾಧಿಪತಿಗಳು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದು, ಇದು ನಮ್ಮ ವಿಶ್ವಕರ್ಮರ ಹೆಮ್ಮೆಯ ಪ್ರತೀಕದ ಕಾರ್ಯಕ್ರಮ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಬರ್ತೇನೆ. ಹಾಗೆ ನಮ್ಮ ಮೈಸೂರಿನ ನಮ್ಮ ಮೊಗಣ್ಣಾಚಾರ್ಯರವರು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅರುಣ್ರವರನ್ನ ಕರೆತರ್ತಕ್ಕಂಥದ್ದು ಜವಾಬ್ದಾರಿಯನ್ನು ನಾವು ಅವರಿಗೆ ವಹಿಸಿ, ಅವ್ರಿಗೆ ಮತ್ತು ನಮ್ಮ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ವಿಶ್ವಕರ್ಮ ಸಮಾಜ ಬಾಂಧವರು ಸಹ ಆ ಕಾರ್ಯಕ್ರಮದ ಯಶಸ್ವಿಯಾಗಿ ಈ ಕಾರ್ಯಕ್ರಮದ ಯಶಸ್ಸಿನ ನಿದರ್ಶನಕ್ಕೆ ಎಲ್ಲರೂ ಪಾತ್ರರಾಗಬೇಕಂತ ನಾನು ವಿನಂತಿ ಮಾಡ್ತೇನೆ. ನಮಸ್ಕಾರ, ಜೈ ವಿಶ್ವಕರ್ಮ. ನಾನು ನಿಮ್ಮ ಕನ್ನಡ ಸೋಮು, ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹೊಸದುರ್ಗ ಮಾರುಭಟ್ಟ ಗ್ರಾಮದ ಎಚ್ ಪರಮೇಶ್ವರಾಚಾರ್ಯರು, ಬೆಂಗಳೂರಿನ ನಮ್ಮ ಎಚ್ ಜಯಣ್ಣಾಚಾರ್ಯರವರು, ಅವರು ಚಳ್ಳಕೆರೆ ಮೂಲದವರು, ಅವರು ನಮ್ಮ ಜೊತೆಯಲ್ಲಿದ್ದು ಇವತ್ತು ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಯಶಸ್ವಿಯಾಗಿ ನೆರವೇರಿಸಲು
ಇಲ್ಲ ಇಲ್ಲ ಇಲ್ಲ.
ಈ ಎಲ್ಲ ಜವಾಬ್ದಾರಿಯನ್ನ ನಮ್ಮ ಮೊಗಣ್ಣನವರಿಗೆ ಕೊಟ್ಟಿದ್ದೇವೆ. ಯಾಕಂದ್ರೆ ಒಬ್ಬ ಹೋರಾಟದ ನಾಯಕನಿಗೆ ಇನ್ನೊಬ್ಬ ಹೋರಾಟದ ಮನಸ್ಥಿತಿ ಇರ್ತಕ್ಕಂಥವ್ರಿಗೆ ಅದು ತಿಳಿದಿರ್ತಕ್ಕಂಥದ್ದು. ಇದನ್ನೆಲ್ಲ ನಮ್ಮ ಮೊಗಣ್ಣಾಚಾರ್ಯವರು ಮಾಡ್ತಾರೆ ಅಂತ ನಾನು ಭಾವಿಸ್ತಾ ತಾಯಿ ಕಾಳಿಕಾ ದೇವಿ ಇನ್ನೂ ಹೆಚ್ಚಿನ ಆರೋಗ್ಯ ಎಲ್ಲ ಕೊಡಲಿ ಅಂತ ನಾನು ವಿನಂತಿ ಮಾಡ್ತೇನೆ. ನಮಸ್ಕಾರ, ಜೈ ವಿಶ್ವಕರ್ಮ.
ಪರಬ್ರಹ್ಮಣೇ ನಮಃ. ನಮೋ ಸ್ವಯಂ ಉದ್ಭವ ಶ್ರೀವ್ಯಾಸ ಆದಿಲಕ್ಷ್ಮಿಯಾಯೇ ನಮೋ ನಮಃ. ಜಗತ್ತಿನಾದ್ಯಂತ ಸಮಾಜದ ಸೇವೆ ಭಗವಂತನ ಇಚ್ಛೆ ಅಂತಕ್ಕಂಥದ್ದನ್ನು ನಾವು ರೂಪಿಸ್ಕೊಳ್ತಾ, ಜನಸೇವೆಯೇ ಜನಾರ್ದನ ಸೇವೆ ಅಂತಕ್ಕಂಥ ನಾಣ್ಣುಡಿಯಂತೆ ಇಡೀ ಇತಿಹಾಸದಲ್ಲಿ ಜಗತ್ತಿನ ಉದ್ಧಾರ ಮತ್ತು ಧರ್ಮದ ಉಳಿವು, ಸನಾತನ ಧರ್ಮದ ಶ್ರೇಯಸ್ಸು ಮತ್ತು ಉನ್ನತ ಮಟ್ಟದ ಭಾವೈಕ್ಯತೆಯ ಭಾವನೆಯನ್ನು ಮೂಡಿಸಲಿಕ್ಕೋಸ್ಕರವಾಗಿ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ಅಂತಕ್ಕಂಥ ಪ್ರಾರಂಭಿಸ್ತಕ್ಕಂಥ ನೂತನ ಸಂಘ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸೇವೆಯನ್ನು ಮಾಡ್ತಕ್ಕಂಥದ್ದು, ಸದಾ ಧರ್ಮದ ಉಳಿವಿಗೋಸ್ಕರವಾಗಿ, ಸನಾತನ ಧರ್ಮದ ಶ್ರೇಯಸ್ಸಿಗೋಸ್ಕರವಾಗಿ ದುಡಿತಕ್ಕಂಥ ಯೋಗ ಆ ಸಂಘಕ್ಕೆ ಬೆಳೀಲಿ ಅಂತಕ್ಕಂಥದ್ದನ್ನು ಶುಭವನ್ನು ಹಾರೈಸ್ತಾ, ಶ್ರೀ ಅಭ್ಯಾಸ ಆದಿಲಕ್ಷ್ಮೀ ಸಂಸ್ಥಾನ ಮತ್ತು ವಿಶ್ವಕರ್ಮ ಸಂಪನ್ಮೂಲ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಶುಭವನ್ನು ಹಾರೈಸ್ತೀವಿ.